ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಕೆಲವು simple grounding techniques ಇದೆ, ಬಟ್ ಅದರಲ್ಲಿ ಎಲ್ಲರೂ ಯೂಸ್ ಮಾಡುವಂತಹ grounding ಟೆಕ್ನಿಕನ್ನು ನಿಮ್ಮ ಜೊತೆಗೆ share ಮಾಡ್ಕೋಬೇಕು ಅಂತಿದ್ದೀನಿ. ಈಗ ಆಧುನಿಕ ಒಂದು ಲೈಫ್ ಸ್ಟೈಲಿಂದ ಹಲವಾರು ಜನ ವಾಸ್ತವದ ಪರಿಸ್ಥಿತಿಗೆ ದೂರ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಆದರೆ ಅವರ ಮನಸ್ಸಿನಲ್ಲಿ ಹಲವಾರು ಯೋಚನೆಗಳು ಓಡ್ತಾ ಇರುತ್ತೆ. ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ, ಆದರೂ ಸಹ ವಾಸ್ತವದ ಪರಿಸ್ಥಿತಿಯಲ್ಲಿ ಅವರ ಮನಸ್ಸು ಇರಲ್ಲ. ಆಮೇಲೆ ಮಹಿಳೆಯರು ಉದ್ಯೋಗದಲ್ಲಿರ್ತಾರೆ, ಅವ್ರು ಕೆಲಸ ಮಾಡ್ತಿರ್ತಾರೆ, ಆಗಲೂ ಸಹ ಮನೆ ಬಗ್ಗೆ, ಮಕ್ಕಳ ಬಗ್ಗೆ, ಆಮೇಲೆ ಹಲವಾರು ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಸೊ ಇದರಿಂದ ನಮ್ಮನ್ನು ನಾವು ವಾಸ್ತವದ ಪರಿಸ್ಥಿತಿಗೆ ಹೇಗೆ ತೊಗೊಂಬರ್ಬೋದು ಅನ್ನೋದನ್ನು ನಾನು ಒಂದು ಸಿಂಪಲ್ ಟೆಕ್ನಿಕನ್ನು ನಿಮ್ಮ ಜೊತೆ share ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನಮ್ಮ ಪಂಚೇಂದ್ರಿಯಗಳನ್ನು ನಾವು ಯೂಸ್ ಮಾಡ್ತೀವಿ. ಯಾವ್ದ್ಯಾವ್ದು ಪಂಚೇಂದ್ರಿಯಗಳು ಅಂತ ನಿಮಗೆ ಗೊತ್ತು. ಕಣ್ಣು, ಕಿವಿ, ಮೂಗು ಮತ್ತು ನಾಲಿಗೆ, ನಮ್ಮ ಚರ್ಮ. ಈ ಒಂದು ಪಂಚೇಂದ್ರಿಯಗಳನ್ನು ನಾವು ಯೂಸ್ ಮಾಡಿಕೊಂಡು ನಮ್ಮ ಹಲವಾರು ಯೋಚನೆಗಳನ್ನು ಮರೆತು ನಾವು ವಾಸ್ತವದ ಪರಿಸ್ಥಿತಿಗೆ ಬರಬಹುದು. ನಾವು ಇರುವ ಸ್ಥಳದಲ್ಲಿ ಯಾವುದಾದ್ರೂ ಒಂದು 5 ವಸ್ತುಗಳನ್ನು ನಾವು ನೋಡ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡ್ಬೋದು, ಅದರ ಗಮನವನ್ನು ನಾವು ಇಟ್ಕೋಬಹುದು. ನಮ್ಮ ಕಣ್ಣುಗಳಿಂದ ನಮ್ಮ ವಾಸ್ತವದ ಪರಿಸ್ಥಿತಿಯಲ್ಲಿ ನಾವು ಎಲ್ಲಿ ಕುತ್ಕೊಂಡಿರ್ತೀವೋ ಅಲ್ಲಿ ಯಾವೆಲ್ಲ ವಸ್ತುಗಳಿದೆ ಅದನ್ನು ನಾವು ನೋಡ್ಬೋದು. ಈಗ ನನಗೆ ಕೂಲರ್ ಕಾಣಿಸ್ತಾ ಇದೆ, TV ಕಾಣಿಸ್ತಾ ಇದೆ, ಆಮೇಲೆ ಫ್ರಿಡ್ಜ್ ಕಾಣಿಸ್ತಾ ಇದೆ. ಹೀಗೆ 5 ವಸ್ತುಗಳನ್ನು ನೀವು ನೋಡಬಹುದು. ಎಷ್ಟೇ ಇರ್ಬೋದು, ನಿಮ್ಮ ಕಣ್ಣುಗಳು ವಾಸ್ತವದ ಪರಿಸ್ಥಿತಿಯಲ್ಲಿ ಏನಿದೆಯೋ ಅದನ್ನು ನೋಡಬಹುದು. ಆಮೇಲೆ ಕಿವಿ ಎಲ್ಲಿದೆಯೋ ಅಲ್ಲಿ ಕೇಳುತ್ತಿರುವ ಶಬ್ದಗಳು ಯಾವ್ಯಾವಿದೆ ಅಂತ ನಾವು ಗಮನದಲ್ಲಿ ತರಿಸ್ಕೋಬಹುದು. ಅಂದರೆ ನಾವು ಈಗ ವೆಹಿಕಲ್ ಶಬ್ದ ಇರ್ಬೋದು, ಯಾರಾದರೂ ಹಾರ್ನ್ ಹೊಡೆದ್ರೆ ಅದ್ರ ಶಬ್ದ ಇರ್ಬೋದು, ಇಲ್ಲ ಮನೇಲಿದ್ದರೆ ಅಡುಗೆ ಮಾಡುವ ಒಂದು ಶಬ್ದ ಕೇಳಿಸ್ಬೋದು. ಆಮೇಲೆ ಗುರುಗಳ ಪಾಠ, ಅಂದರೆ ನಾವು ಕುತ್ಕೊಂಡು ಓದ್ತಾ ಇದ್ದರೆ, ಎಲ್ಲಾದರೂ ಸ್ಟೂಡೆಂಟ್ಸ್ ಲೈಫಲ್ಲಿ ಕುತ್ಕೊಂಡು ಓದ್ತಾ ಇದ್ದರೆ ಆ ಗುರುಗಳು ಪಾಠ ಮಾಡ್ತಾ ಇರೋದು ಕೇಳಿಸ್ತಾ ಇರ್ಬೋದು, ಬೆಲ್ ಶಬ್ದ ಇರ್ಬೋದು. ಆಮೇಲೆ ನೀವು ಎಲ್ಲಿ ಕುತ್ಕೊಂಡಿದ್ದೀರೋ ಇಲ್ಲ ನಿಂತ್ಕೊಂಡಿದ್ದೀರೋ, ಏನಾದರೂ ಕೆಲಸ ಮಾಡ್ತಾಯಿದ್ರೆ ಆ ಒಂದು ವಾತಾವರಣದ ಕೆಲವು ಶಬ್ದಗಳು, ಇಲ್ಲ ನಿಮಗೆ ಹಕ್ಕಿಗಳ ಕಲರವ ಕೇಳಿಸ್ತಾ ಇರ್ಬೋದು. ಹೀಗೆ ಅದ್ರ ಬಗ್ಗೆ ನಾವು ಗಮನ ಹರಿಸ್ಬೋದು. ಇದು ಕೇಳು ಅಂದರೆ ಕಿವಿಯಿಂದ ಒಂದು ನಾವು ವಾಸ್ತವದ ಸ್ಥಿತಿಗೆ ಬರೋಕ್ಕೆ ಒಂದು ಅನುಕೂಲ ಆಗುತ್ತೆ. ಆಮೇಲೆ ನಮ್ಮ ಮೂಗು, ಅಲ್ಲಿ ನಾವು ಎಲ್ಲಿ ಇರ್ತೀವೋ ಅಲ್ಲಿಯ ಒಂದು ಸುವಾಸನೆ, ಒಂದತ್ರ ನಾವು ಇದ್ದೀವಿ ಅಂದಾಗ ನಾವು ಓದ್ತಾ ಇದ್ದರೆ ಪುಸ್ತಕದ ಒಂದು ಸ್ಮೆಲ್ಲೇ ಒಂಥರ ಬೇರೆ ಬರುತ್ತೆ, ವಾಸನೆ, ಪುಸ್ತಕದ ಪೇಪರ್ಸ್. ಆಮೇಲೆ ಮನೇಲಿದ್ದರೆ ಆ ಒಂದು ಹೂವಿನ ವಾಸನೆ ಬರ್ಬೋದು. ಆಮೇಲೆ ಯಾರಾದರೂ ಒಂದು ಈ ಹೊರಗಡೆ ಕೆಲಸ ಮಾಡ್ತಾಯಿದ್ರೆ ಅಲ್ಲಿ ಸ್ಪ್ರೇ ಎಲ್ಲ ಯೂಸ್ ಮಾಡ್ತಾರೆ, ಅದರ ಸ್ಮೆಲ್ ಇರ್ಬೋದು, ಇಲ್ಲ ಕಾಫಿ ಸ್ಮೆಲ್ ಇರ್ಬೋದು. ನಾವು ಎಲ್ಲಿರ್ತೀವೋ ಅಲ್ಲಿ ಯಾವ ಥರ ಸುವಾಸನೆ ಇದೆ ಅದ್ರ ಬಗ್ಗೆ ಒಂದು ಗಮನವನ್ನು ನಾವು ಕೊಡ್ಬೋದು. ನಾವು ಲ್ಯಾವೆಂಡರ್ಸ್ ಸ್ಪ್ರೇ ಹಾಕಿದರೆ ಅದ್ರ ಬಗ್ಗೆ ಸ್ಮೆಲ್ ಬರುತ್ತೆ, ಅದನ್ನು ನಾವು ತಗೋಬಹುದು. ಹೀಗೆ ವಾಸ್ತವದಲ್ಲಿ ನಾವು ಯಾವ ಥರ ಇದೆ, ನಮ್ಮ ಇರುವ ಜಾಗದಲ್ಲಿ ಏನೆಲ್ಲ ಸುವಾಸನೆಗಳಿದೆ ಅದನ್ನು ನಾವು ಫೀಲ್ ಮಾಡ್ಬೋದು. ಅದು ಆದಮೇಲೆ ನಾಲಿಗೆ, ನಿಮಗೆಲ್ಲರಿಗೂ ಗೊತ್ತು, ಇದು ತುಂಬ ಪ್ರಭಾವ ಬೀರುತ್ತೆ ನಮ್ಮ ಮನಸ್ಸಿನ ಮೇಲೆ ಮತ್ತು ನಮ್ಮ ಆಲೋಚನೆಗಳ ಮೇಲೆ. ನೀವು ವಾಸ್ತವದ ಪರಿಸ್ಥಿತಿಗೆ ಬರಬೇಕು ಅಂದಾಗ ನಿಮಗೆ ಇಷ್ಟವಾದ ಯಾವುದಾದ್ರೂ ಒಂದು ಪಾನೀಯವನ್ನು ಕುಡಿಬಹುದು, ಇಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಆಮೇಲೆ ನಿಮಗೆ ಕುಡಿಯೋಕ್ಕೆ ಆಗುತ್ತೆ ಅಂದರೆ ನಿಮಗೆ ಇಷ್ಟವಾದ ಪಾನೀಯ ಕುಡಿಯೋಕ್ಕಾಗುತ್ತೆ, ಹೋಗಿ ಹೊರಗಡೆ ಕೆಲಸ ಮಾಡ್ತಾಯಿದ್ರು ಸಹ ಪರವಾಗಿಲ್ಲ ಅಂದಾಗ ಅದನ್ನು ನೀವು ಮಾಡಬಹುದು. ನಿಮ್ಗೆ ಇಷ್ಟವಾದ ತಿನಿಸನ್ನು ತಿನ್ಬೋದು. ಇದರಿಂದ ಸಹ ನೀವು ಹಲವಾರು ಯೋಚನೆಗಳಿಂದ ವಾಸ್ತವದ ಪರಿಸ್ಥಿತಿಗೆ ನಿಮ್ಮ ಮನಸ್ಸನ್ನು ತಗೊಂಡು ಬರ್ಬೋದು. ಆಮೇಲೆ ಕೊನೆಯದಾಗಿ ಚರ್ಮ ಟಚ್ ಅಂತ ನಾವು ಏನು ಹೇಳ್ತೀವಿ ಅಂದರೆ, ನಾವು ಎಲ್ಲಾದರೂ ಒಂದು ಹಾರ್ಡ್ ಸರ್ಫೇಸ್ ಮೇಲೆ ನಮ್ಮ ಕೈ ಇಟ್ಟಾಗ ನಮ್ಗೆ ಹೇಗೆ ಫೀಲ್ ಆಗುತ್ತೆ, ಆಮೇಲೆ ಮೃದು ಒಂದು ವಸ್ತು ಮೇಲೆ ಇಟ್ಟಾಗ ಹೇಗಾಗತ್ತೆ, ಹಾಗೆ ಹಲವಾರು ಭಾವನೆಗಳು ನಮ್ಮಲ್ಲಿ ಬದಲಾವಣೆಗಳಾಗುತ್ತೆ ನಮ್ಮ ಒಂದು ಟಚ್ಚಿಂದ, ಸ್ಪರ್ಶದಿಂದ. ನಾವು ಎಲ್ಲಿ ಮುಟ್ತಾ ಇದ್ದೀವಿ ಅಲ್ಲಿ, ಅಂದರೆ ನಾವು ಇರುವ ಜಾಗದಲ್ಲಿ ನಾವು ಮುಟ್ಟಿದಾಗ ನಮ್ಮ ಹಲವಾರು ಯೋಚನೆಗಳಿಂದ ನಮ್ಮ ಮನಸ್ಸನ್ನು ಅತಿ ಬೇಗವಾಗಿ ನಮ್ಮ ಇರುವ ವಾಸ್ತವ ಪರಿಸ್ಥಿತಿಗೆ ನಮ್ಮನ್ನು ಎಳೆದುಕೊಂಡು ಬರುತ್ತೆ ಈ ಒಂದು ಸ್ಪರ್ಶ. ಸೊ ನಾವು ಕುತ್ಕೊಂಡಿರುವ ಟೇಬಲ್ ಇರ್ಬೋದು, ನಾವು ಎದುರುಗಡೆ ಇರುವ ಟೇಬಲ್ ಮುಟ್ಬೋದು, ಇಲ್ಲ ನಮ್ಮನ್ನು ನಾವು ಒಂದು ಸರಿ ಹೀಗೆ ಮುಟ್ಕೋಬೋದು, ಪೆನ್ ಮುಟ್ಬೋದು, ಪೇಪರ್, ಹೀಗೆ ನಾವು ಬೇರೆ ಯೋಚನೆಗಳಿಂದ ನಮ್ಮನ್ನು ಇದು ನಾವು ಬೇಗ ನಮ್ಮ ಪರಿಸ್ಥಿತಿಗೆ, ವಾಸ್ತವದ ಪರಿಸ್ಥಿತಿಗೆ ಎಳೆದುಕೊಂಡು ಬರುತ್ತೆ. ಈ 5 ಪಂಚೇಂದ್ರಿಯಗಳನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಮನಸ್ಸನ್ನು ಹಲವಾರು ಯೋಚನೆಗಳಿಂದ ಬೇಗ ನಮ್ಮ ಪರಿಸ್ಥಿತಿ ಇವಾಗ ಏನಿದೆಯೋ ಅದಕ್ಕೆ ನಾವು ಕರ್ಕೊಂಡು ಬರ್ಬೋದು. ಆಮೇಲೆ ನಮ್ಮ ಕೆಲಸದಲ್ಲಿ ಪರಿಪೂರ್ಣವಾದ ಒಂದು ಶ್ರದ್ಧೆ ಇಟ್ಟು ಕೆಲಸ ಮಾಡ್ಬೋದು. ಆಮೇಲೆ ತುಂಬ ಆತಂಕ, ಸ್ಟ್ರೆಸ್ಸು, ಭಯದಲ್ಲಿದ್ದರೂ ಸಹ ಈ ಒಂದು simple technique ಇದು ತುಂಬ ಉಪಯೋಗ ಆಗುತ್ತೆ. ಹಲವಾರು ಕೆಲಸದಲ್ಲಿ ಯಾರೆಲ್ಲ ಇದ್ದಾರೋ ಅವರು ಈಗೀಗ ತುಂಬ ಒಂದು ಸ್ಟ್ರೆಸ್ ಯಾರೆಲ್ಲ ಅನುಭವಿಸ್ತಿದ್ದಾರೋ ಅವರಿಗೆ ಈ ಟೆಕ್ನಿಕ್ ತುಂಬ ಉಪಯೋಗ ಆಗ್ತಾಯಿದೆ. ಇದನ್ನು ಹಲವಾರು ಜನ ಉಪಯೋಗಿಸ್ಕೊಳ್ತಿದ್ದಾರೆ ಮತ್ತು ಅವರ ಜೀವನ ಶೈಲಿಯಲ್ಲಿ ಕಾಮ್ನೆಸ್ಸನ್ನು, ಅಂದರೆ ಶಾಂತಿಯುತವಾಗಿ ಅವರು ಜೀವನವನ್ನು ನಡೆಸ್ತಾ ಇದ್ದಾರೆ. ಇದು ಈ ಒಂದು ಟೆಕ್ನಿಕ್ ಎಲ್ಲರಿಗೂ ಸಹ ಗೊತ್ತಾಗಬೇಕು. ಇದು ತುಂಬ simple technique. ಇದಕ್ಕೆ ಯಾರು ಇನ್ಸ್ಟ್ರಕ್ಟರ್ಸ್ ಬೇಡ. ಆ್ಯಕ್ಚುಲಿ ನಾವು ಒಂದೆರಡು ಮೂರು ಸರಿ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಇದರ ಪ್ರಯೋಜನಗಳು ನಿಜವಾಗ್ಲೂ ತಿಳಿಯುತ್ತೆ. ಏನೇ ಯೋಚನೆ ಇರ್ಬೋದು, ನಾವು ವಾಸ್ತವದ ಜೀವನ ಅಂದರೆ ಜೀವನ ಶೈಲಿಗೆ ಬರಬೇಕಾಗತ್ತೆ. ಯಾವಾಗಲೂ ಬೇರೆ ಯೋಚನೆಗಳನ್ನು, ಹಲವಾರು ಯೋಚನೆಗಳನ್ನು ನಮ್ಮ ಮೆದುಳಿನಲ್ಲಿ ತುಂಬಿಕೊಂಡಿದ್ರೆ ನಾವು ಈಗ ಮಾಡುತ್ತಿರುವ ಕಾರ್ಯವನ್ನು ಸರಿಯಾಗಿ ಮಾಡೋಕ್ಕಾಗಲ್ಲ, ಶಾಂತಿಯುತವಾದ ಜೀವನವನ್ನು ನಾವು ನಡೆಸೋಕ್ಕಾಗಲ್ಲ. ಸೊ ನಿಮಗೆ ಆದಷ್ಟು ಇದು ಯೂಸ್ ಆಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಎಲ್ಲರಿಗೂ share ಮಾಡಿ. ಆಮೇಲೆ ಏನೇ ಒಂದು ಸಮಸ್ಯೆ ಇದ್ದರೆ ಕೆಲವು ದಿನಗಳಾದಮೇಲೆ ಅದು ಕಡಿಮೆ ಆಗುತ್ತೆ ಸಮಸ್ಯೆ. ಅದಕ್ಕೆ ನಾವು ಯೋಚನೆಗಳಿಂದ ಅದರ ಒಂದು ಏನು ಔಟ್ಪುಟ್, ಸಮಸ್ಯೆಗಳಿಂದ ಹೊರಗೆ ಹೇಗೆ ಬರೋದು ಅಂತ ಯೋಚನೆ ಮಾಡಿದ್ರೆ ಅಷ್ಟೇ ಅಲ್ಲ, ನಾವು ಹೇಗೆ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಅದ್ರ ಮೇಲೆ ಯೋಚನೆ ಮಾಡಬೇಕಾಗತ್ತೆ. ಸೊ ಆಗ ಯೋಚನೆ ಮಾಡಬೇಕಾದ್ರೆ ಹಲವಾರು ದಿನಗಳು ನಾವು ಸ್ಟ್ರೆಸ್ಸಲ್ಲಿರ್ತೀವಿ. ಅದರಿಂದ ಬೇಗ ನಮ್ಮನ್ನು ನಾವು ಹೊರಗಡೆ ತರೋಕ್ಕೆ, ನಮ್ಮ ಮನಸ್ಸು ಶಾಂತಿಗೊಳಿಸೋಕ್ಕೆ ಈ ಒಂದು ಟೆಕ್ನಿಕ್ ತುಂಬ ಯೂಸ್ ಆಗುತ್ತೆ. ಎಲ್ಲರೂ ಒಂದು ಸರಿ ಅನುಷ್ಠಾನ ಮಾಡಿ ನೋಡಿ, ನನಗೆ ತಿಳಿಸಿ comment ಬಾಕ್ಸಲ್ಲಿ ಹೇಗಿದೆ ಅಂತ. ನಾನು ಮುಂದಿನ ಸರಿ ಒಂದು ಒಳ್ಳೆಯ ವಿಡಿಯೋ ಜೊತೆ ಮತ್ತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.